Hi dear viewers, welcome back to my channel Jyothi's lifestyle. ಈ ಒಂದು ಗಂಟನ್ನ ವಾಷಿಂಗ್ ಮಿಷಿನ್ ಒಳಗೆ ಹಾಕಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಲಾಂಡ್ರಿ ಅವ್ರು ಕೂಡ ಈ ಟಿಪ್ಪನ್ನ ಶೇರ್ ಮಾಡಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಜೇನುತುಪ್ಪ ನಾವು ಯೂಸ್ ಮಾಡುವಾಗ ಯಾವಾಗಲೂ ಅಷ್ಟೇ ಆ ಜೇನುತುಪ್ಪ ಸ್ಪೂನಲ್ಲಿ ಇರೋವಂಥದ್ದು ಪೂರ್ತಿ ನಮಗೆ ಖಾಲಿ ಆಗೋದೇ ಇಲ್ಲ. ಆ ಸ್ಪೂನಲ್ಲಿ ಅರ್ಧ ಜೇನುತುಪ್ಪ ಹಾಗೆ ಉಳ್ಕೊಂಡ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಜೇನುತುಪ್ಪ ಉಳ್ಕೊಳ್ತಾ ಇದೆ ಸ್ಪೂನಲ್ಲಿ ಅಂತ. ಸೊ ಇದ್ರ ಬದಲಾಗಿ ನಾವು ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ಜೇನುತುಪ್ಪ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ಪೂನಲ್ಲಿ ಒಂಚೂರು ಒಂದು 2-3 ಡ್ರಾಪ್ ಅಷ್ಟು ಎಣ್ಣೆಯನ್ನು, ಅಡಿಗೆ ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ನಂತರ ನಾವು ಜೇನುತುಪ್ಪ ಹಾಕೋದ್ರಿಂದ ಸ್ವಲ್ಪ ಕೂಡ ನಮಗೆ ಸ್ಪೂನಲ್ಲಿ ಜೇನುತುಪ್ಪ ಉಳ್ಕೊಳ್ಳೋದಿಲ್ಲ. ಟಿಪ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ. ಕುಕ್ಕರಲ್ಲಿ ನಾವು ಎಷ್ಟೇ ರೆಗ್ಯುಲರ್ ಆಗಿ ಕ್ಲೀನ್ ಮಾಡ್ತಾ ಇದ್ರೂ ಅದರಲ್ಲಿ ಈ ರೀತಿಯಾಗಿ ಕರೆಗಳು ಅನ್ನೋದು ಉಳ್ಕೊಂಡ್ಬಿಡುತ್ತೆ. ಕಪ್ಪದು ಮತ್ತು ನೋಡಿ ವೈಟಿಗೆ ಒಂದು ರೀತಿ ಹಳೆಯ ಕುಕ್ಕರ್ ರೀತಿ ಕಾಣ್ತಾ ಇರತ್ತೆ. ಸೊ ಇದಕ್ಕೆ ನಾವು ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮೊದಲಿಗೆ ವೈಟ್ ಟೂತ್ ಪೇಸ್ಟ್ ಅಂದರೆ ಕೋಲ್ಗೇಟು ಅಥವಾ ಯಾವುದಾದ್ರೂ ಸರಿ ವೈಟ್ ಟೂತ್ ಪೇಸ್ಟ್ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿ ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೊಳ್ಳೋಣ. ಎಷ್ಟು ಗಲೀಜು ಜಾಸ್ತಿ ಇದೆ ಅದನ್ನು ನೋಡಿಕೊಂಡೆ ನಾವು ಬೇಕಿಂಗ್ ಸೋಡಾನ ಕಮ್ಮಿ ಜಾಸ್ತಿ ಮಾಡ್ಕೊಳ್ಬೋದು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಒದ್ದೆ ಮಾಡ್ಕೊಂಡು ಇದನ್ನು ಈ ರೀತಿಯಾಗಿ ಸ್ವಲ್ಪನೂ ಶ್ರಮ ಇಲ್ಲದೆ ಸ್ವಲ್ಪ ತಿಕ್ಕೊಂಡ್ರೆ ಸಾಕಾಗತ್ತೆ, ಬೇಗನೆ ಕ್ಲೀನ್ ಆಗುತ್ತೆ. ಈ ಟಿಪ್ಪು ಯಾಕೆ ಮೊದಲೇ ಗೊತ್ತಿರಲಿಲ್ಲ ಅನ್ನೋದು ಖಂಡಿತ ಅನ್ಸುತ್ತೆ ಮನಸ್ಸಿಗೆ. ಕೈ ಅಲರ್ಜಿ ಆ ಥರ ಏನಾದರೂ ಸ್ಕಿನ್ ಅಲರ್ಜೀಸು ಪ್ರಾಬ್ಲಮ್ ಏನಾದರೂ ಇದ್ದರೆ ಅಥವಾ ಹಾಗೇನೂ ನಾವು ಒಂದು ಸೇಫ್ಟಿ ಪರ್ಪಸ್ಸಿಗೆ ಗ್ಲೌಸ್ ಹಾಕಿ ಕ್ಲೀನ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಾನು ಗ್ಲೌಸ್ ಹಾಕದೆ ಹಾಗೆ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಅನ್ಸಿದ್ರೆ ಮತ್ತೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಮತ್ತೆ ಇನ್ನೇ ಸ್ವಲ್ಪ ಉಜ್ಜಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹೊಸ ಕುಕ್ಕರ್ ಥರನೇ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನೀಟಾಗಿ ಉಜ್ಜಿದ್ದೀನಿ. ನಿಮಗೆ ಗಲೀಜು ಕಾಣ್ತಿದೆ, ಎಷ್ಟು ಗಲೀಜು ನೀರು ಬಂದಿದೆ ಅಂತ. ಈ ರೀತಿ ನಾವು ಒಂದೆರಡು ತಿಂಗಳಿಗೆ, ತಿಂಗಳಿಗೆ ಒಂದ್ಸಾರಿ ಮಾಡಿಕೊಂಡ್ರೆ ನಮ್ಮ ಕುಕ್ಕರ್ಗಳು ಹೊಸ ಕುಕ್ಕರ್ ರೀತಿ ಕಾಣುತ್ತೆ. ಟಿಪ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನಿಗೂ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ಲ ಕುಕ್ಕರು ವಿತ್ ಪ್ರೂಫ್ ನಾನು ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ಯಾವ ಟಿಪ್ಗಳು ನಿಜವಾಗ್ಲೂ ವರ್ಕ್ ಆಗುತ್ತೆ ಅಂತ ಟಿಪ್ಗಳನ್ನು ಮಾತ್ರ ನಾನು ಟ್ರೈ ಮಾಡಿ ಅದು ವರ್ಕೌಟ್ ಆಯಿತು ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೀವು ನಿಶ್ಚಿಂತೆಯಿಂದ ಈ ಟಿಪ್ಸ್ಗಳನ್ನು ಫಾಲೋ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ರೀತಿಯಾದ ಬೇಕಿಂಗ್ ಸೋಡಾ ಮತ್ತು ಕಸೂರಿ ಮೆಥಿ ಈ ರೀತಿ ಆಮೇಲೆ ದೊಡ್ಡ ದೊಡ್ಡ ಬಾಕ್ಸಸ್ಗಳು ಕೂಡ ಬರ್ತಾ ಇರುತ್ತೆ ಮನೆಗೆ.
ಈ ಕಾರ್ನ್ಫ್ಲೇಕ್ಸು ಆ ಥರದ್ದು. ಈ ರೀತಿ ನಾವು ರಟ್ಟು ಡಬ್ಬಗಳಿಗೆಲ್ಲ ಏನು ಮಾಡ್ತೀವಿ, ಯೂಸ್ ಮಾಡ್ತಾ ಮಾಡ್ತಾ ಅದನ್ನು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಸೇಫ್ ಮಾಡ್ಕೋತೀವಿ. ಇದು ಕೂಡ ಟಿಪ್ ಚೆನ್ನಾಗಿದೆ. ಆದರೆ ಇದಕ್ಕಿಂತ ಬೆಟರ್ ಟಿಪ್ ಅಂದರೆ ಈ ರೀತಿ ಈ ಥರ ಸೈಡ್ಸಲ್ಲಿ ನಾವು ಕಟ್ ಮಾಡಿಕೊಂಡು, ನಾನು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಮಾಡಿ ಇಟ್ಕೊಂಡ್ರೆ ನಿಮಗೆ ರಬ್ಬರ್ ಬ್ಯಾಂಡ್ ಕೂಡ ಬೇಡ, ಹಾಗೆ ಕೂಡ ನಮಗೆ ಏರ್ ಟೈಟ್ ಲಾಕ್ ಕೂಡ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಇದನ್ನು ಈ ರೀತಿ ಪ್ರೆಸ್ ಮಾಡೋದ್ರಿಂದ ಏರ್ ಟೈಟ್ ಲಾಕ್ ಕೂಡ ಕ್ರಿಯೇಟ್ ಆಗುತ್ತೆ. ವಿತೌಟ್ ರಬ್ಬರ್ ಬ್ಯಾಂಡ್ ನಮಗೆ ಸೀಲ್ ಆಗುತ್ತೆ ಪ್ಯಾಕು. ತುಂಬ ಚೆನ್ನಾಗಿದೆ. ಖಂಡಿತ ಈ ಟಿಪ್ಪನ್ನು ಫಾಲೋ ಮಾಡಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಟಿಪ್ಪು, ಲಾಂಡ್ರಿ ಅವರು ಕೂಡ ನಿಮಗೆ ಹೇಳೋದೇ ಇಲ್ಲ, ಅಷ್ಟು ರಹಸ್ಯವಾಗಿ ಅದನ್ನು ಯೂಸ್ ಮಾಡ್ತಾರೆ. ಈ ನಾವು ಡಿಟರ್ಜೆಂಟ್ ಪೌಡರನ್ನು ಮಾಮೂಲಿ ಬಟ್ಟೆ ಒಗೆಯುವಾಗ ವಾಷಿಂಗ್ ಮಿಷಿನಲ್ಲಿ ಹಾಗೆ ಹಾಕ್ತಾ ಇರ್ತೀವಿ. ಸೊ ಬಟ್ಟೆಗಳು ಅಷ್ಟು ಹೊಳಪೇ ಬಂದಿರಲ್ಲ. ಅದಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ಈ ನಾವು ಏನು ಡಿಟರ್ಜೆಂಟ್ ಪೌಡರನ್ನು ಯೂಸ್ ಮಾಡ್ತೀವಿ ಅದ್ರ ಜೊತೆ ಒಂದು ಸ್ವಲ್ಪ ಒಂದು ಅರ್ಧದಿಂದ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕಿ, ಈ ರೀತಿ ಸಾಕ್ಸು, ಹಳೆ ಸಾಕ್ಸ್ ಆಗ್ಬೋದು ಯಾವುದಾದ್ರೂ ಸರಿ, ಆ ಸಾಕ್ಸಿಗೆ ಹಾಕಿ ಗಂಟು ಹಾಕ್ಬಿಟ್ಟು ಮಾಮೂಲಿ ನಾವು ಏನು ಬಟ್ಟೆಗಳನ್ನು ಹಾಕ್ತೀವಿ ಅದ್ರ ಜೊತೆನೇ ಹಾಕ್ಬಿಟ್ಟು ನಾವು ಮಿಷಿನನ್ನು ರನ್ ಮಾಡಿದ್ರೆ ಸಾಕು. ಬಟ್ಟೆ ಎಷ್ಟು ಚೆನ್ನಾಗಿ ಪಳಪಳ ಅನ್ನತ್ತೆ ಗೊತ್ತಾ? ಬಟ್ಟೆ ಜೊತೆ ಜೊತೆ ನಮಗೆ ವಾಷಿಂಗ್ ಮಿಷಿನ್ ಕೂಡ ಇದರಿಂದ ಕ್ಲೀನ್ ಆಗುತ್ತೆ. ಮಿಷಿನ್ನು ಸ್ಮೆಲ್ ಕೂಡ ಬರಲ್ಲ, ಜರ್ಮ್ಸ್ ಕೂಡ ಕ್ರಿಯೇಟ್ ಆಗಲ್ಲ. ನೀವು ಈ ಟಿಪ್ಪನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದರಲ್ಲೂ ಬಿಳಿ ಬಟ್ಟೆಗಳನ್ನು ನಾವು ವಾಶ್ ಮಾಡುವಾಗ ಬೇಕಿಂಗ್ ಸೋಡಾ ಹಾಕೋದ್ರಿಂದ ಏನೇ ನಮ್ಮ ಬಟ್ಟೆಗಳಲ್ಲಿ ಜಿಡ್ಡು, ಗಲೀಜು ಆ ರೀತಿಯಾಗಿ ಇದ್ದಾಗ ಅದನ್ನು ಕ್ಲೀನ್ ಮಾಡುವಂಥ ಕೆಪಾಸಿಟಿ ನಮಗೆ ಬೇಕಿಂಗ್ ಸೋಡಾದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಈ ರೀತಿ ಪೌಡರ್ ಜೊತೆ ನಾವು ಬೇಕಿಂಗ್ ಸೋಡಾ ಹಾಕೋದ್ರಿಂದ ಒಳ್ಳೆ ರಿಸಲ್ಟು ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಸಾಕ್ಸಲ್ಲಿ ಫುಲ್ಲು ಪೌಡರ್ ಖಾಲಿಯಾಗಿದೆ, ಬಟ್ಟೆಗಳು ಕೂಡ ಕ್ಲೀನ್ ಆಗಿದೆ. ಈಗ ನಾನು ಒಣಗಾಕಿ ಕೂಡ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಟಿಪ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಅರ್ಧ ಕೆ ಜಿಯಷ್ಟು ನನಗೆ ಡಿಟರ್ಜೆಂಟ್ ಪೌಡರ್ ಇದೆ. ಅದಕ್ಕೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಈ ಪೌಡರ್ ಜೊತೆನೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಪದೇ ಪದೇ ನಮಗೆ ಸಪ್ರೇಟಾಗಿ ಹಾಕೋ ಅಂತ ನೆಸೆಸಿಟಿ ಇರೋದಿಲ್ಲ. ಸೊ ಹಾಗಾಗಿ ಈ ಪೌಡರ್ ಜೊತೆನೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ವಾಷಿಂಗ್ ಮಿಷಿನ್ ಕೂಡ ಆಟೋಮೆಟಿಕ್ಲಿ ಕ್ಲೀನ್ ಆಗ್ತಾ ಹೋಗುತ್ತೆ. ಬಟ್ಟೆ ಜೊತೆ ಜೊತೆಲಿ ವಾಷಿಂಗ್ ಮಿಷಿನ್ ಕೂಡ ಕ್ಲೀನ್ ಆಗುತ್ತೆ. ಬೇಕಿಂಗ್ ಸೋಡಾ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ನಮಗೆ ರೆಡಿ ಆಗುತ್ತೆ. ಸೊ ಡಿಯರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟಿಪ್ಸ್ ಎಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.